ಇಷ್ಟಪಟ್ಟು ಮತ ಹಾಕಿದವರೇ ಕೈ ಕೈ ಹಿಸುಕಿಕೊಳ್ಳುವಂತ ಸ್ಥಿತಿ ಬಂದಿರೋದು ಬಹುಶಃ ಈ ರಾಜಕಾರಣದ ಇತಿಹಾಸದಲ್ಲೇ ಮೊದಲಿಗೆ ಅನ್ಸುತ್ತೆ. ಬಹುಶಃ ಹಿಂದೆ ಈ ರೀತಿ ಆಗಿತ್ತೋ ಆಗಿರ್ಬೋದೋ ಗೊತ್ತಿಲ್ಲ, ಬಟ್ ಇತ್ತೀಚೆಗಿನ ವರ್ಷಗಳಲ್ಲಿ ತಾವೇ ಮತ ಹಾಕಿದ ಅಭ್ಯರ್ಥಿಗೆ ನಾನು ಯಾಕಪ್ಪ ಇವನಿಗೆ ಮತ ಹಾಕ್ತೆ, ನಾನು ಒಂದು ವಾರ ಲೇಟ್ ಆಗ್ಬಿಟ್ಟಿದ್ರೆ ಇವನಿಗೆ ಮತನೇ ಹಾಕ್ತಾ ಇರ್ಲಿಲ್ವೇನೋ ಅಂತ ಜನ ಯೋಚನೆ ಮಾಡುವ ಹಾಗೆ, ಜನ ಕೈ ಕೈ ಹಿಸ್ಕಿಕೊಳ್ಳೋ ಹಾಗೆ, ತಮ್ಮನ್ನು ತಾವೇ ಬೇಜಾರು ಮಾಡ್ಕೊಳ್ಳೋ ಹಾಗೆ ತಮ್ಮ ಬಗ್ಗೆ ತಾವೇ ಆಗಿದ್ದು ಹಾಸನ ಲೋಕಸಭಾ ಕ್ಷೇತ್ರದ ವಿಚಾರದಲ್ಲಿ. ಇಲ್ಲಿ ಮೋದಿ ಮುಖ ನೋಡ್ಕೊಂಡು ನಾವು ತೆನೆ ಹೊತ್ತ ಮಹಿಳೆಗೆ ಮತ ಹಾಕ್ತೀವಿ ಅಂತ ಬಹಳಷ್ಟು ಜನ ಹೇಳ್ತಾ ಇದ್ರು. ಯಾಕಂದ್ರೆ ನಮ್ಗೆ JDS ಬಗ್ಗೆ ಒಲವಿಲ್ಲ, ಆದ್ರೆ ಮೋದಿ ಗೆಲ್ಬೇಕಲ್ಲ, ಅದಕ್ಕೋಸ್ಕರ JDS ಅಭ್ಯರ್ಥಿಗೆ ಪ್ರಜ್ವಲ್ ರೇವಣ್ಣಗೆ ಮತ ಹಾಕ್ತೀವಿ ಅಂತ ಜನ ಹೇಳ್ತಾ ಇದ್ರು. ಇನ್ನೇನು ವೋಟ್ ಮಾಡೋ ದಿನ ಬಂತು. ಸೊ ವೋಟಿಂಗ್ ಹೋದಾಗ ಕೂಡ ಒಂದಷ್ಟು ಜನ ಹೇಳ್ತಾ ಇದ್ರು, ಏನೋ ಪ್ರಜ್ವಲ್ ರೇವಣ್ಣ ಏನೋ ವಿಡಿಯೋಗಳು ಬಂದಿದಾವಂತೆ, ಒಂದಷ್ಟು ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡಿರುವಂಥ ವಿಡಿಯೋಗಳು ಅಂತ ಹೇಳಿ. ತುಂಬಾ ಜನರಿಗೆ ಅದೆಲ್ಲ ಬಿಡೋದೇನೋ ಬಂದಿರುತ್ತೆ, ಇವಾಗೆಲ್ಲ ಸುದ್ದಿ ಆಗ್ತಾ ಇರುತ್ತೆ, ಸುಳ್ಳೋ ಸತ್ಯನೋ ಏನೋ ಯಾರಿಗ್ ಗೊತ್ತು ಅಂತ ಹೇಳಿ ಯೋಚನೆ ಮಾಡ್ತಾರೆ. ಬಿಡು ಅತ್ಲಾಗಿ ನಮ್ಗೆ ಕೇಂದ್ರದಲ್ಲಿ ಮೋದಿ ಬೇಕಪ್ಪ, ದೇಶ ರಕ್ಷಣೆ ಮಾಡ್ತಾರೆ ಅಂತ ಹೇಳಿ BJPಯ ಮತದಾರರೇನಿದ್ರು ಅವರು. ಇನ್ನು ನಮ್ಮ ದೇವೇಗೌಡರು ಇದ್ದಾರಪ್ಪ, ದೇವೇಗೌಡರು ನಮ್ಮ ಹಾಸನ ಜಿಲ್ಲೆಗಾಗಿ ಬಹಳಷ್ಟು ಕೆಲಸ ಮಾಡಿದ್ದಾರೆ, ರಾಜ್ಯಕ್ಕಾಗಿ ಕೆಲಸ ಮಾಡಿದ್ದಾರೆ. ದೇವೇಗೌಡರು ಕುಟುಂಬದಲ್ಲಿ ಅವ್ರ ಮೊಮ್ಮಗ ಹಾಸನದಲ್ಲಿ ನಿಂತು ಗೆದ್ದಿದ್ದಾರೆ, ದೇವೇಗೌಡರು ಕ್ಷೇತ್ರ JDS ಕೊಡೋಣ ಅಂತ ಒಂದಷ್ಟು ಜನ ಮನ್ಸು ಮಾಡಿ ಮತ ಹಾಕಿರ್ತಾರೆ. ಇವರೆಲ್ಲರೂ ಕೂಡ ಮತ ಹಾಕಿ ಸಂಜೆ ಬಂದಾಗ 26ನೇ ತಾರೀಕು ಮನೆಗೆ ಬಂದು ನೋಡ್ತಾರೆ, ಪ್ರಜ್ವಲ್ ರೇವಣ್ಣ ಫ್ಲೈಟ್ ಹತ್ತಿ ಹೋಗಿದ್ದಾರೆ ವಿದೇಶಕ್ಕೆ, ಎಲ್ಲಿಗೆ ಹೋದ್ರೂ ಗೊತ್ತಿಲ್ಲ, ಪ್ರಜ್ವಲ್ ರೇವಣ್ಣ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ, ಅವರ ಬಗ್ಗೆ FIRಗಳು ದಾಖಲಾಗ್ತಾ ಇದೆ, ಅವರ ಹಳೆ ಕಾರ್ ಡ್ರೈವರ್ ಕಾರ್ತಿಕ್ ವಶಕ್ಕೆ ಪಡ್ಕೋಬೇಕು, ಸೊ ಅವರ ವಿಡಿಯೋಗಳು ಹರಿದಾಡ್ತಾ ಇದ್ದಾವೆ, ನೂರಾರು ಸಾವಿರಾರು ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗಿದೆ, ಇದು ಪ್ರಜ್ವಲ್ ರೇವಣ್ಣ ಅವರಿಂದಾನೇ ಆಗಿರೋದು. ಈ ತರದ ಚರ್ಚೆಗಳು ಶುರುವಾದಾಗ ದಿನ ಇಡೀ ಎಲ್ಲ ಕಡೆ ಮಾಧ್ಯಮಗಳಲ್ಲಿ ಇದೇ ಸುದ್ದಿ ಹರಿದಾಡಿದಾಗ, ಇವ್ರಿಗ ನಾನು ಓಟ್ ಹಾಕಿ ಬಂದಿದ್ದು. ಇನ್ನು ಕಳೆದ 5 ವರ್ಷಗಳಲ್ಲಿ ಪ್ರಜ್ವಲ್ ರೇವಣ್ಣ ಮಾಡಿರುವಂತ ಕೆಲಸಗಳ ಬಗ್ಗೆ ಅಂತೂ ಜನರಿಗೆ ಏನು ಮೆಚ್ಚುಗೆ ಇಲ್ಲ.
ನೀವು ಹಾಸನ ಭಾಗದಲ್ಲಿ ಸಂಸದರಾಗಿ ಪ್ರಜ್ವಲ್ ರೇವಣ್ಣ ಮಾಡಿರೋ ಕೆಲಸಗಳು ಏನು ಅಂತ ಕೇಳಿದ್ರೆ ಲೆಕ್ಕ ಹಾಕೊಂಡ್ರೆ ಕೆಲಸಗಳು ನಾಲ್ಕೈದು ಕೆಲಸ ಸಿಕ್ಕಲ್ಲ, ಕಣ್ಣಿಗೆ ಕಾಣಿಸಲ್ಲ. ಸಂಸದರಾಗಿ ಏನಪ್ಪ ಮಾಡಿದ್ರು? ಹೊಸದಾಗಿ ಸಂಸದರಾಗಿರೋರ್ಗೆ ಎಷ್ಟು ಜೋಶ್ ಇರುತ್ತೆ, ನಾನು ಸಂಸದಾಗೇನೋ ಮಾಡಬೇಕು, ನನ್ನ ಕ್ಷೇತ್ರದ ಜನರಿಗೆ ಒಂದಷ್ಟು ಕೆಲಸಗಳನ್ನ ಮಾಡಬೇಕು, ನನ್ನ ಕ್ಷೇತ್ರದಲ್ಲಿ ಬದಲಾವಣೆ ತರಬೇಕು. ಇದು ಯಾವುದು ಕಾಣಿಸ್ಲಿಲ್ಲ. ಅಜ್ಜ ಅವಕಾಶ ಕೊಟ್ಟರು, ಅಪ್ಪ ಜೊತೆಗಿದ್ರು, ಹೊಳೆ ನರಸೀಪುರ ಶಾಸಕರಾಗಿದ್ರು, ನಾನು ಗೆದ್ದು ಬಂದೆ. ಈ ತರ ಶೋಕಿ ಮಾಡ್ಕೊಂಡೆ ಪ್ರಜ್ವಲ್ ರೇವಣ್ಣ ಕಾಲ ಕಳೆದ್ರು ಅನ್ನುವಂಥದ್ದು ಆಮೇಲೆ ಜನರಿಗೆ ಆ ಆಕ್ರೋಶ ಹೊರಬರೋಕ್ ಶುರುವಾಯ್ತು. ಆದ್ರೆ ಇದಾಗೋಷ್ಟ್ರಲ್ಲಾಗ್ಲೇ ಎಲ್ಲ ಭಾಗದ ಜನ ಮತದಾನ ಮಾಡಿ ಆಗಿತ್ತು. ಆ ಮತದಾನ ಮಾಡಾಗಿರುವಂಥದ್ದು ಬದಲಾಗಕ್ ಸಾಧ್ಯನಾ? ಮತ ಪೆಟ್ಟಿಗೆ ಒಳಗೆ ಭದ್ರ ಆಗಿದೆ. ಸೊ ಹಾಗಾಗಿ ಇನ್ನು ಜೂನ್ 4ಕ್ಕೆ ವೋಟಿಂಗ್ ರಿಸಲ್ಟ್ ಬಂದಾಗ್ಲೇ ಗೊತ್ತಾಗೋದು ಯಾರು ಮೋದಿ ಗೆಲ್ಬೇಕು ಅಂತ ಮತ ಹಾಕಿದ್ರೋ ಪ್ರಜ್ವಲ್ ರೇವಣ್ಣಗೆ ಹಾಕಿರ್ತಾರೆ, ಯಾರು ದೇವೇಗೌಡರನ್ನ ಮೆಚ್ಕೊಂಡು ಮತ ಹಾಕಿರ್ತಾರೋ ಪ್ರಜ್ವಲ್ ರೇವಣ್ಣಗೆ ಹಾಕಿರ್ತಾರೆ. ಆ ಮತಗಳು ಅಲ್ಲಿ ಬಂದಾಗ ಶ್ರೇಯಸ್ ಪಟೇಲ್ ಸೋತು ಪ್ರಜ್ವಲ್ ರೇವಣ್ಣ ಗೆಲ್ಲುವಂತ ಸಾಧ್ಯತೆಗಳು ಕೂಡ ಜಾಸ್ತಿ ಇದೆ. ನಾವು ವಿಧಾನಸಭಾ ಸೆಗ್ಮೆಂಟ್ಸು ಡೆಮೋಗ್ರಫಿ ನೋಡೋದಾದ್ರೆ ಹಾಸನದಲ್ಲಿ ಬರುವಂಥದ್ದು ನಾನು ಆವಾಗಲೇ ಹೇಳಿದೆ, ಹಾಸನ ಎರಡೇ ಎರಡು ವಿಧಾನಸಭಾ ಕ್ಷೇತ್ರಗಳು ಕಾಂಗ್ರೆಸ್ ಪರವಾಗಿರುವಂಥದ್ದು, ಒಂದು ಕಡೂರು, ಇನ್ನೊಂದು ಅರಸೀಕೆರೆ. ಕಡೂರು KS Anand, Arsikere Shivalingegowda. ಹಾಗಾಗಿ ಎರಡು ಕ್ಷೇತ್ರಗಳು ಮಾತ್ರ ಕಾಂಗ್ರೆಸ್ ಕೈಯಲ್ಲಿರೋದು. ಇನ್ನು Arakalagudu A Manju JDS, Shravanabelagola JDS ಕೈಯಲ್ಲಿದೆ. ಹಾಗೇನೆ ಸಕಲೇಶ್ಪುರ BJPಯದ್ದು, ಬೇಲೂರು BJP ಕೈಯಲ್ಲಿದೆ, ಹೊಳೆನರಸೀಪುರ ಸ್ವತಃ ರೇವಣ್ಣ ಅವರ ಕ್ಷೇತ್ರ, ಹಾಸನ ಸ್ವರೂಪ್ JDS. 6 ಕ್ಷೇತ್ರ JDS BJP, 2 BJP, 4 JDS, ಇನ್ನೆರಡು ಮಾತ್ರ ಕಾಂಗ್ರೆಸ್ ಕೈಯಲ್ಲಿರೋದು. ಇಲ್ಲಿ preetham gowda ಒಂದಷ್ಟು ಎಫರ್ಟ್ ಹಾಕಿ ಕೊನೆ ದಿನಗಳಲ್ಲಿ ಹಾಸನದಲ್ಲಿ ಇಂಥ ಏನು ಅಭ್ಯರ್ಥಿ ಗೆಲ್ಲಬಾರ್ದು, ಯಾಕೆಂದ್ರೆ ಇಡೀ ಚುನಾವಣೆ ಏನು ಮತದಾನದ ಹಂತದವ್ರಿಗೂ ಕೂಡ ಎಲ್ಲೂ ಕೂಡ ಅವರು ಅಭ್ಯರ್ಥಿ ಹೆಸರನ್ನೇ ಹೇಳಲಿಲ್ಲ, ಹಾಸನದ NDA ಅಭ್ಯರ್ಥಿ ಅಂತ ಹೇಳ್ತಾ ಇದ್ರು. ಅವರು BJP ವಿರುದ್ಧವಾಗಿ ಅಂದ್ರೆ NDA ವಿರುದ್ಧವಾಗಿ ಕಾಂಗ್ರೆಸ್ಸಿಗೆ ಮತ ಹಾಕ್ಸಿದ್ರು ಅಂತ ಅಂದ್ರೂ ಕೂಡ ಎಷ್ಟು ಹಾಕ್ಸಿರೋದಕ್ಕೆ ಸಾಧ್ಯ? BJP cutter BJP ಮತದಾರರಿದ್ದಾರೆ, ಮೋದಿಗೆ ಮತ ಅಂದ್ರೆ ನಮ್ಮ ರಾಜ್ಯದ ಪ್ಯಾಟರ್ನೇ ನಾನು ಆಗಾಗ ಹೇಳ್ತಾ ಇರ್ತೀನಿ. ಲೋಕಸಭೆ ಅಂತ ಬಂದಾಗ ಕೇಂದ್ರದಲ್ಲಿ BJPಗೆ ಮತ ಹಾಕಿದ್ದಾರೆ ನಮ್ಮ ರಾಜ್ಯದ ಮತದಾರರು ಇತ್ತೀಚೆಗಿನ ಈ 2008ರ ನಂತರ 2009ರ ನಂತರದ ಚುನಾವಣೆಗಳಲ್ಲಿ ಹೆಚ್ಚಾಗಿ 2009 2004 ಕೂಡ ಅನ್ಕೋಬಹುದು, 99ರಲ್ಲಿ ಸ್ವಲ್ಪ ಬದಲಾವಣೆ ಇತ್ತೇನೋ. ಆದ್ರೆ ಆ ಕಾರಣದಿಂದ ನೋಡೋದಾದ್ರೆ ಕೇಂದ್ರದ ಚುನಾವಣೆ ಅಂತ ಬಂದಾಗ ಆ ಮತಗಳು BJPಯನ್ನ ಜನ ನಂಬ್ಕೋತಾರೆ. ರಾಜ್ಯ ಅಂತ ಬಂದಾಗ ಕಾಂಗ್ರೆಸ್ ಕಡೆ ಒಲವು ತೋರಿಸಿದ್ದಾರೆ, JDS ಕಡೆ ಒಲವು ತೋರಿಸಿದ್ದಾರೆ. ಒಂದು ನಡುವೆ BJP ಒಲವು ಕೂಡ ತೋರಿಸಿದ್ರು, ಯಡಿಯೂರಪ್ಪನವ್ರಿಗೆ ಒಂದೆರಡು ಮೂರು ಬಾರಿ ಅವಕಾಶ ಸಿಕ್ಕಿತ್ತು. ಆದ್ರೆ ಈ ಬಾರಿ ಕೇಂದ್ರದ ಮತಗಳು ಅಂತ ಪ್ರಜ್ವಲ್ ರೇವಣ್ಣಗೆ ಏನಾದ್ರು ಹೋಗಿದ್ದೆ ಆಗಿದ್ರೆ ಮತ್ತೊಮ್ಮೆ ಯಾವ ರಾಜ್ಯದ ಜನ ಶಪಿಸ್ತಾ ಇದ್ದಾರೋ, ಯಾವ ಹಾಸನ ಜಿಲ್ಲೆಯ ಜನ ಥೂ ಛೀ ನಮ್ಮ ಜಿಲ್ಲೆಯ ಬಗ್ಗೆ ನಮಗೇನೆ ಅಸಹ್ಯ ಆಗೋ ರೀತಿ ಮಾಡಿದಂಥ, ಅಂದ್ರೆ ಆ ಹೆಸರಿಗೆ ಅವಮಾನ ಮಾಡಿದಂಥ ಹಾಸನ ಜಿಲ್ಲೆ ಎಲ್ಲ ರೀತಿ ಸಾಧನೆಗಳಲ್ಲಿ ತುಂಬಾ ಮುಂದುವರೆದಿದೆ, ಅಭಿವೃದ್ಧಿ ಚೆನ್ನಾಗಿದೆ ಎಲ್ಲ ತರ. ಆದ್ರೆ ಹಾಸನಕ್ಕೆ ಕೆಟ್ಟ ಹೆಸರು ತಂದಂತ ವ್ಯಕ್ತಿ ಛೀ ಥೂ ಈತನಿಗೆ ಮತ ಹಾಕಿದ್ವಾ ಅನ್ಕೊಳ್ಳುವಂತಹ ಜನ ಈಗ ಅವರೇ ಗೆದ್ರೆ ಏನ್ ಅನ್ಕೋಬೇಕು, ಏನ್ ಮಾಡ್ಬೇಕು? ನಾವು ಈ ಹಿಂದೆನೆ ನಾನು ಕೂಡ ಒಂದು ಸುದ್ದಿ ಮಾಡಿದ್ದೆ, ಅಂದ್ರೆ ಈ ವಿಚಾರ ಬರೋ ಮೊದ್ಲೇನೆ ಮಾಜಿ ಪ್ರಧಾನಿ ಪ್ರಧಾನಿ ಸೇರ್ಕೊಂಡು ಕೂಡ ಪ್ರಜ್ವಲ್ ಗೆಲ್ಸೋದಕ್ಕಾಗಲ್ವಾ ಅಂತೇಳಿ. ಅಂದ್ರೆ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಪರವಾದ ಒಲವಂತೂ ಇರಲಿಲ್ಲ. ಪ್ರಜ್ವಲ್ ರೇವಣ್ಣ ಆ NH 75 ರಸ್ತೆ, ಒಂದು ರಸ್ತೆಯಲ್ಲಿ ದಿನಕ್ಕೆ ಸಾವಿರಾರು ಜನ ಶಪಿಸ್ಕೊಂಡು ಹೋಗ್ತಾರೆ. ಒಂದು ರಸ್ತೆನ ಮಾಡಿಸೋ ಯೋಗ್ಯತೆ ಇಲ್ಲದೆ ಇರುವಂತ ಹಾಸನ ಮತ್ತು ಮಂಗಳೂರಿನ ಲೋಕಸಭಾ ಸದಸ್ಯರೇನಿದ್ದಾರೆ, ಸಂಸದರೇನಿದ್ದಾರೆ, ಇಂಥವ್ರನ್ನ ಮತ್ತೆ ಜೀವನದಲ್ಲಿ ಆಯ್ಕೆ ಮಾಡಬಾರ್ದು. ನಳಿನ್ ಕುಮಾರ್ ಕಟೀಲ್ನ ಹೊರಗಡೆ ಹಾಕಿದ್ರು, ರಾಜ್ಯಾಧ್ಯಕ್ಷರಾಗಿದ್ರು ಕೂಡ. ಆದ್ರೆ ದೇವೇಗೌಡರು ಮೊಮ್ಮಗನಿಗೆ ಅವಕಾಶ ಸಿಕ್ತು. ಆದ್ರೆ ಅವಕಾಶ ಸಿಕ್ಕಿದ್ರು ಈ ತರದ ಕೆಲಸನ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಈಗ ಅವರಿಗೆ ಮತ ಹಾಕಿದ್ರ ಗೊತ್ತಿಲ್ಲ. ಇದು ಗೆದ್ದ ನಂತರ ಆದ್ರೂ ಜನ ಹೇಗೆ ಸ್ವೀಕರಿಸ್ತಾರೆ ಅಥವಾ ಇದನ್ನ BJP ಹೇಗೆ ಸ್ವೀಕರಿಸುತ್ತೆ, ಇದು ಮುಂದಿನ ದಿನಗಳಲ್ಲಿ ಗೊತ್ತಾಗುವಂಥದ್ದು. ಸ್ಪೀಕರ್ ಮುಖಾಂತರ ಅನರ್ಹ ಮಾಡುವಂಥದ್ದು ಅಥವಾ ವಿಚಾರಣೆ ಎದುರಿಸ್ತಾ ಜೈಲು ಅಥವಾ ಯಾವ್ಯಾವ ರೀತಿಯಲ್ಲಿ ತನಿಖೆ ಮುಂದುವರಿಯುತ್ತೋ ವಿಚಾರಣೆ ಆಗುತ್ತೋ ಅದಕ್ಕೆ ಸಾಕ್ಷ್ಯಾಧಾರಗಳು ಸಿಕ್ಕಿದಾಗ ಸಂಬಂಧಪಟ್ಟಾಗೆ ವಿಚಾರಣೆ ಮುಂದುವರೆದು ಸರಿಯಾದ ಶಿಕ್ಷೆ ಆಗುತ್ತೆ. ಆದರೆ ಗೆದ್ರೆ ನಿಜಕ್ಕೂ ಹಾಸನದ ಜನ ನಾವು ತಪ್ಪು ಮಾಡ್ಬಿಟ್ಟಪ್ಪ ಅಂತ ಖಂಡಿತ ಅನ್ಕೋತಾರೆ ಅನ್ನಿಸ್ತಾ ಇದೆ. ಇದು ಪ್ರಜ್ವಲ್ ರೇವಣ್ಣ ಗೆದ್ರೆ ಅಂತ ನಾನು ಅನ್ಕೊಂಡು ನಿಮ್ಮ ಮುಂದೆ ತಂದಿಟ್ಟಿರುವಂಥ ವಿಷಯ. ಮತ್ತಷ್ಟು ರಾಜಕೀಯ ವಿಚಾರ ವಿಶ್ಲೇಷಣೆಗಳ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ oneindia Kannada.